ಯಾರು ಟ್ರ್ಯಾಕ್ಟರ್ ತಗೊಳಕ್ಕೆ ಕೆಪಾಸಿಟಿ ಇಲ್ವೋ ಪವರ್ ವೀಡರ್ ತಗೊಂಡ್ರೆ ಸಾಕು. 50 ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಗಂಟೆ ಇದು ಕೆಲಸ ಮಾಡುತ್ತೆ. 3600 RPM ಇರೋ PTO shaft ಇದೆ. ನೀವು ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. ಅದಕ್ಕೆ ನಾವು ಇದನ್ನು ಒಂದು ಟ್ರ್ಯಾಕ್ಟರ್ ಅಂತಾನೆ ಕರಿತೀವಿ. ಅಗಲ ನೋಡಿದ್ರೆ ನೋಡಿ 2 ಅಡಿ, ಅಂದರೆ 2 ಅಡಿ ಸಾಲಿದು. 2 ಅಡಿ ಸಾಲಲ್ಲಿ ಒಂದು ರೌಂಡ್ ಹೋದ್ರೆ ಸಾಕು. ಸ್ವಂತ ಕೆಲಸ ಮಾಡ್ಕೊಂಡು ಬೇರೆ ಬಾಡಿಗೆ ಓಡಿಸ್ಬೇಕಾ, ಅದಕ್ಕೂ ಇದು ಉಪಯೋಗ ಆಗುತ್ತೆ. ಈ ಒಂದೊಂದು ಮಿಷಿನಿಗೂ ನಾವು ರೈತರ ಮನೆಗೆ ಹೋಗಿ ಫಿಟ್ ಮಾಡಿ ಅವ್ರಿಗೆ ಟ್ರೈನ್ ಮಾಡಿ ಕೊಡ್ತಾ ಇದ್ದೀವಿ. ಕಂಪ್ನಿ ನೇರವಾಗಿ ರೈತರಿಗೆ ಕೊಡುವಂಥ ಸ್ಕೀಮ್. ಎಲ್ಲಿ ಟ್ರ್ಯಾಕ್ಟರ್ ಹೋಗಲ್ವೋ 2 ಅಡಿ 3 ಅಡಿ ಗ್ಯಾಪ್ ಇರೋ ದಾರಿಯಲ್ಲಿ ನೀವು 400 kg material ತಗೊಂಡು ಸೀದಾ ಮನೆಗೆ ಹೋಗ್ಬೋದು. ಇದಿದ್ದರೆ ಸುಮಾರು ಒಂದು 10ರಿಂದ 12 ಜನ ಲೇಬರ್ ಇದ್ದಂಗೆ ನೀವು ಲೆಕ್ಕ ಹಾಕ್ಬೋದು. 100, 125 ರೂಪಾಯಿ ಇಲ್ಲ 150 ರೂಪಾಯಿ ಖರ್ಚಲ್ಲಿ 1 ಎಕರೆ ನೀವು ಕೆಲಸ ಮಾಡ್ಬೋದು. ನಾವು ಇದನ್ನು ಒಂದು ಟ್ರ್ಯಾಕ್ಟರ್ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಪವರ್ ವೀಡರ್ ಏನು ಕೆಲಸ ಮಾಡುತ್ತೆ? ಕಳೆ ತೆಗೆಯುತ್ತೆ, ಬದು ಏರಿಸುತ್ತೆ. ಟ್ರ್ಯಾಕ್ಟರ್ ಏನು ಕೆಲಸ ಮಾಡುತ್ತೆ? ಟ್ರ್ಯಾಕ್ಟರ್ ಆದರೆ ನಾವು ಟ್ರಾಲಿ ಹಾಕ್ಬೋದು, ರೋಟೋವೇಟರ್ ಹೊಡಿಬೋದು, ಆಮೇಲೆ PTO shaft work ಮಾಡ್ಬೋದು. ಇದೆಲ್ಲವೂ ಈ SW9DL ಇದೆ. ಇದು 9 HP diesel engine with self start. ನಾವು ಹೇಳೋದು ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಹಿಚ್ ಬ್ಯಾಕೆಟ್ ಕೊಟ್ಟಿದ್ದೀವಿ, ನೀವು ಟ್ರಾಲಿ ಹಾಕಿ 400 ಕಿಲೋವರೆಗೂ ನೀವು ಮೆಟೀರಿಯಲ್ ತಗೊಂಡು ಹೋಗ್ಬೋದು. ಎಲ್ಲಿ ಟ್ರ್ಯಾಕ್ಟರ್ ಹೋಗಲ್ವೋ 2 ಅಡಿ 3 ಅಡಿ ಗ್ಯಾಪ್ ಇರೋ ದಾರಿಯಲ್ಲಿ ನೀವು 400 kg material ತಗೊಂಡು ಸೀದಾ ಮನೆಗೆ ಹೋಗ್ಬೋದು. ಆಮೇಲೆ ಏನಾದರೂ ನೀರು ತೆಗಿಬೇಕು ನಿಮಗೆ, ನಾವು PTO shaft ಕೊಡ್ತೀವಿ. 3600 RPM ಇರೋ PTO shaft ಇದೆ. ನೀವು ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. ಅದಕ್ಕೆ ನಾವು ಇದನ್ನು ಒಂದು ಟ್ರ್ಯಾಕ್ಟರ್ ಅಂತಲೇ ಕರಿತೀವಿ. ನೀವು ಸ್ವಂತ ಕೆಲಸ ಮಾಡ್ಕೊಂಡು ಬೇರೆ ಬಾಡಿಗೆ ಓಡಿಸ್ಬೇಕಾ, ಅದಕ್ಕೂ ಇದು ಉಪಯೋಗ ಆಗುತ್ತೆ. ಯಾಕಂದರೆ ಒಂದು ಗಂಟೆಗೆ ಇದಕ್ಕೆ ಡೀಸೆಲ್ ಖರ್ಚು ಬರೋದು ಬರೇ ಅರ್ಧ ಲೀಟ್ರು. ಇವತ್ತು 50 ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಗಂಟೆ ಇದು ಕೆಲಸ ಮಾಡುತ್ತೆ. ನೀವು ಲೆಕ್ಕ ಹಾಕ್ಬೋದು, 100, 125 ರೂಪಾಯಿ ಇಲ್ಲ 150 ರೂಪಾಯಿ ಖರ್ಚಲ್ಲಿ 1 ಎಕರೆ ನೀವು ಕೆಲಸ ಮಾಡ್ಬೋದು. ಯಾರು ಟ್ರ್ಯಾಕ್ಟರ್ ತಗೊಳಕ್ಕೆ ಕೆಪಾಸಿಟಿ ಇಲ್ವೋ, ಒಂದು 4-5 ಎಕರೆ ಕೆಲಸ ಮಾಡ್ತಾರೋ ಅವರೆಲ್ಲವೂ SW9DL power weeder ತಗೊಂಡ್ರೆ ಸಾಕು. ಇದು ಡೀಸೆಲ್ ಎಂಜಿನ್ನು. ಒಂದು ಗಂಟೆಗೆ ಅರ್ಧ ಲೀಟ್ರು ಇಲ್ಲ 600 ml, ಅಂದರೆ 50ರಿಂದ 60 ರೂಪಾಯಿ ಅಷ್ಟೇ ಒಂದು ಗಂಟೆಗೆ ನಮಗೆ ಖರ್ಚು ಬರೋದು ಇದಕ್ಕೆ. ಸಾಮಾನ್ಯವಾಗಿ ನಾವು ನೋಡಿದ್ದೇನಪ್ಪ ಅಂತ ಹೇಳಿದ್ರೆ ಒಂದು ಗಂಟೆಗೆ ಅವ್ರು ಏನಾದ್ರು ಅಂದರು 600ರಿಂದ 700 ರೂಪಾಯಿ ಖರ್ಚು ಮಾಡ್ತಾರೆ, ಬಾಡಿಗೆ ಚಾರ್ಜ್ ಮಾಡ್ತಾರೆ. ಈಗ ನೋಡಿ, ಶುಂಠಿ, ತೆಂಗು, ಬಾಳೆ ಇದರಲ್ಲೆಲ್ಲ ಬದು ಏರಿಸ್ಬೇಕು. ಬದು ಏರಿಸ್ಬೇಕು ಅಂತ ಹೇಳಿದ್ರೆ ಟ್ರ್ಯಾಕ್ಟ್ರಲ್ಲಿ ಹೋಗಲ್ಲ. ಅವಾಗ ಏನು ಮಾಡ್ತಾರೆ, ಇದನ್ನು ಬಾಡಿಗೆಗೆ ಬಿಡ್ತಾರೆ. ಈ ಡೀಸೆಲ್ ಎಂಜಿನ್ ಇರೋದ್ರಿಂದ ನೀವು ಕಂಟಿನ್ಯೂ 4-5 ಗಂಟೆ ಕೆಲಸ ಮಾಡಿದ್ರು ಏನಾಗಲ್ಲ. ನಮ್ಮ ಕೆಪಾಸಿಟಿ ನಾವು ಎಷ್ಟು ಗಂಟೆ ಕೆಲಸ ಮಾಡ್ತೀವಿ ಅಂತೇಳಿ. ಮಲ್ಲಿಗೆ ಗಿಡದ್ದು ಸುಮಾರು ನೋಡಿ ಇಷ್ಟು, ಅಂದರೆ ಒಂದಡಿವರೆಗೂ ಮಣ್ಣು ಎತ್ತಾಗುತ್ತೆ. ಹಸಿ ಮಣ್ಣು ಒಂದಡಿವರೆಗೂ ಎತ್ತಾಗ್ತಾ ಇದೆ. ಅಗಲ ನೋಡಿದ್ರೆ ನೋಡಿ 2 ಅಡಿ, ಅಂದರೆ 2 ಅಡಿ ಸಾಲಿದು. 2 ಅಡಿ ಸಾಲಲ್ಲಿ ಒಂದು ರೌಂಡ್ ಹೋದರೆ ಸಾಕು, ಸೀದಾ ಮಣ್ಣು ಬುಡದ ಮೇಲೆ ಈಗ ಬೇರಿನ ಮೇಲೆ ಬಂದು ಸೇರುತ್ತೆ. ಒಂದು ಕಬ್ಬಿಣದ ವೀಲ್ ಕೊಡ್ತಾ ಇದ್ದೀವಿ. ಸಪೋಸ್ ಕೆಸರು ಜಾಸ್ತಿ ಇದ್ದರೆ, ಆಮೇಲೆ ಬದು ಎತ್ತಾಕಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ವಿ. ಬ್ಯಾಕಲ್ಲಿ ಒಂದು ಟೈಲ್ ವೀಲ್ ಕೊಡ್ತಾ ಇದ್ದೀವಿ. ಇಲ್ಲಿ ಒಂದು ಸೆಕೆಂಡ್ರಿ ಗೇರ್ ಇದೆ. ಸೊ ಇಲ್ಲಿ ನಿಮಗೆ ಅದ್ರ ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು, ವೆಹಿಕಲ್ ಸ್ಪೀಡ್ ಕಂಟ್ರೋಲ್ ಮಾಡ್ಬೋದು. ಯಾವುದೇ ಒಂದು ಬ್ಯಾಕ್ ರೋಟ್ರಿ ಪವರ್ ವೀಡರ್ ತಗೋಬೇಕಾದ್ರೆ ಯಾವುದೇ ಕಂಪ್ನಿಯಲ್ಲಿ ನೀವು ಅವ್ರಿಗೆ ಕೇಳಬೇಕಾಗಿರೋದು ಗೇರ್ ಡ್ರೈವಾ ಚೈನ್ ಡ್ರೈವಾ ಅಂತ. ಗೇರ್ ಡ್ರೈವ್ ಇದ್ರೆ ಕೊಡಿ. ಅಂದರೆ ಗೇರ್ ಡ್ರೈವ್ ನೀವು ಒಂದು ಸುಮಾರು 5ರಿಂದ 10 ವರ್ಷ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಇದು ರಿಪೇರಿನೋ ಮತ್ತೊಂದು ಬರಲ್ಲ. ಇಲ್ಲ, ನಿಮಗೆ ಯಾವುದೇ ಕಾರಣಕ್ಕೂ ಗೇರ್ ಡ್ರೈವ್ ಬ್ಯಾಕ್ ರೋಟ್ರಿ ಬೇರೆ ಯಾವ ಕಂಪನಿಯಲ್ಲೂ ಇಲ್ಲ ವರ್ಷ ಬಿಟ್ಟರೆ. ಮಿಷಿನ್ ಬೇಕು ಅಂತ ಹೇಳಿದ್ರೆ ನಿಮಗೆ ಕೆಳಗಡೆ ಕೊಟ್ಟಿರೋ ನಂಬರಲ್ಲಿ ಸಂಪರ್ಕ ಮಾಡಿದ್ರೆ ಅವರು ನಿಮಗೆ ಎಲ್ಲ ಡೀಟೇಲ್ಸ್ ಕಳಿಸ್ಕೊಡ್ತಾರೆ. ನಿಮ್ಮ ಜಿಲ್ಲೆ, ತಾಲೂಕು ಇಲ್ಲ ಹೋಬಳಿ ಮಟ್ಟದಲ್ಲಿ ಯಾವುದೇ ಒಂದು ಟ್ರಾನ್ಸ್ಪೋರ್ಟ್ ಇದೆಯೋ ಆ ಟ್ರಾನ್ಸ್ಪೋರ್ಟಿಗೆ ನಾವು ಬುಕ್ ಮಾಡ್ತೀವಿ. ಬಂದ ನಂತರ ನೀವು ತಿಳಿಸಿದರೆ ನಮ್ಮ ಟೆಕ್ನಿಷಿಯನ್ ಬರ್ತಾನೆ, ಅವರು ಬಂದು ನಿಮಗೆ ಒಂದು ದಿನ ಎಲ್ಲ ಎಕ್ಸ್ಪ್ಲೈನ್ ಮಾಡಿಕೊಟ್ಟು ಹೆಂಗೆ ಮೇಂಟೈನ್ ಮಾಡಬೇಕು, ಹೇಗೆ ಮಾಡಬೇಕು, ಆಯಿಲ್ ಚೇಂಜ್ ಹೆಂಗೆ ಕೆಲಸ ಮಾಡುತ್ತೆ, ಎಂಜಿನ್ನು ಹೆಂಗೆ, ಬ್ಯಾಟ್ರಿ ಹೆಂಗೆ ಎಲ್ಲ ನಿಮಗೆ ಹೇಳ್ಕೊಟ್ಟು ಬರ್ತಾರೆ. ಈ ವಿಡಿಯೋ ಮಾಡಿದ ಉದ್ದೇಶನೇ ಏನಪ್ಪ ಅಂತ ಹೇಳಿದ್ರೆ, ನಾವೇ ಮ್ಯಾನುಫ್ಯಾಕ್ಚರ್ ಸೈಡಿಂದಾನೇ ಡೈರೆಕ್ಟಾಗಿ ರೈತರಿಗೆ ಕೊಡ್ತಾ ಇರೋದು. ಕಂಪ್ನಿ ಜೊತೆಗೆ ನಿಮಗೆ ಒಡನಾಟ ಇರುತ್ತೆ. ನಿಮಗೆ ಏನೇ ಬೇಕು ಅಂತ ಹೇಳಿದ್ರು ಕೂಡ ನೀವು ಕಂಪ್ನಿ ರೆಪ್ರೆಸೆಂಟೇಟಿವ್ ಮಾತಾಡ್ತೀರಿ, ಇಮಿಡಿಯೇಟ್ ನಮಗೆ ಸರ್ವಿಸ್ ಸಿಗುತ್ತೆ. ನಮ್ಮದೇ ಪ್ರಾಡಕ್ಟ್ ನೀವು ತಗೊಂಡಿದ್ದೀರಿ. ಭಾಳಷ್ಟು ಏನಾಗುತ್ತೆ ಅಂತ ಹೇಳಿದ್ರೆ ಶಾಪ್ನವರು ಏನು ಸೇಲ್ ಮಾಡ್ತಾರೆ, ನಮಗೆ ರೈತರ ಜೊತೆ ಸಂಪರ್ಕ ಇರಲ್ಲ. ನೇರವಾಗಿ ರೈತರಿಗೆ ಕೊಡುವಂಥ ಒಂದು ಸ್ಕೀಮ್. ವಾರಂಟಿ 6 ತಿಂಗಳು ವಾರಂಟಿ ಇದೆ, ಎಂಜಿನಿಗೆ, ಗೇರ್ ಬಾಕ್ಸಿಗೆಲ್ಲ ಇದೆ. ಸರ್ವೀಸು ಇಮಿಡಿಯೇಟ್ ಸಿಗುತ್ತೆ. ಟೆಕ್ನಿಷಿಯನ್ಸ್ ಕನ್ನಡದಲ್ಲೇ ಇದ್ದಾರೆ. ಎಲ್ಲರೂ ರೈತರ ಮನೆಗೆ ಹೋಗಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಈ ಒಂದೊಂದು ಮಿಷಿನಿಗೂ ನಾವು ರೈತರ ಮನೆಗೆ ಹೋಗಿ ಫಿಟ್ ಮಾಡಿ ಅವ್ರಿಗೆ ಟ್ರೈನ್ ಮಾಡಿ ಕೊಡ್ತಾ ಇದ್ದೀವಿ. ಕಳೆ ತೆಗಿಬೇಕಾ, ಇದ್ರ ಜೊತೆಗೆ ಒಂದು 32 ಬ್ಲೇಡಿಂದ ಒಂದು ಸೆಟ್ ಕೊಡ್ತಾ ಇದ್ದೀವಿ. 2 ಅಡಿ ಅಗಲಕ್ಕೆ ಮಿಷಿನ್ ಫ್ರಂಟ್ ಹೋಗ್ತಾ ಇರುತ್ತೆ, ಬ್ಲೇಡು ಮುಂದಕ್ಕೆ ತಿರುಗುತ್ತೆ, ಕಳೆ ತೆಗಿತೀವಿ. ಕಳೆ ತೆಗೆದ ನಂತರ ಮಣ್ಣು ಹದ ಮಾಡಿದ ಮೇಲೆ ನಿಮಗೆ ಬದು ಏರಿಸ್ಬೇಕಾ, ಮಿಷಿನ್ ಮುಂದಕ್ಕೆ ಹೋಗುತ್ತೆ. ಆಮೇಲೆ ಇದ್ರದ್ದು ಬ್ಯಾಕ್ ರೋಟ್ರಿ ಇಲ್ಲೇ ಗೇರ್ ಕೊಟ್ಟಿವಿ ನೋಡಿ, ಇದನ್ನು ರಿವರ್ಸ್ ಫಾರ್ವರ್ಡು. ಈಗ ನಿಮಗೆ ಸ್ವಲ್ಪ ಫಾಸ್ಟಾಗಿ ಹೋಗ್ಬೇಕು ಮಿಷಿನು. ಇಲ್ಲಿ 3 ಸೆಟ್ ಗೇರ್ ಇದೆ. ಒಂದು ರಿಯರ್ ರೋಟ್ರಿ ಗೇರ್ ಬಾಕ್ಸನ್ನು ಕಂಟ್ರೋಲ್ ಮಾಡೋಕ್ಕೆ, ಫ್ರಂಟ್ ಮುಂದಕ್ಕೆ ತಿರ್ಗೋಕ್ಕೆ, ಬ್ಯಾಕ್ ತಿರ್ಗೋಕ್ಕೆ. ಆಮೇಲೆ ಇಲ್ಲೊಂದು ಗೇರ್ ಸಿಸ್ಟಮ್ ಇದೆ. ಇದರಲ್ಲಿ ಮಿಷಿನ್ ರಿವರ್ಸ್ ಬರಲಿಕ್ಕೆ, ಬ್ಯಾಕ್ ಹೋಗಲಿಕ್ಕೆ. ಈಗ ಸಪೋಸ್ ಏನಾದ್ರೂ ಜಾಸ್ತಿ ಮಣ್ಣು ಇದೆ, ಸ್ಲಿಪ್ ಆಗ್ತದೆ ಅಂದರೆ ಇಲ್ಲೊಂದು ಗೇರ್ ಕೊಟ್ಟಿದ್ದೀವಿ. ಇದರಿಂದ ನೀವು ಕಂಪ್ಲೀಟ್ ಮಿಷಿನ್ ಸ್ಪೀಡ್ ಹೆಚ್ಚು ಕಮ್ಮಿ ಮಾಡ್ಬೋದು. ಆಮೇಲೆ ಅದೇ ರೀತಿ ಈ ಒಂದು ಹ್ಯಾಂಡಲ್ ತಿರುಗೋ ಸಿಸ್ಟಮ್. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದಕ್ಕೊಂದು ಎಂಟೈರ್ ಡೇ ಬಂದು ನಮ್ಮ ಟೆಕ್ನಿಷಿಯನ್ ಕ್ಲೀನಾಗಿ ನಿಮಗೆ ಹೇಳ್ಕೊಡ್ತಾರೆ. ಇದಿದ್ದರೆ ಸುಮಾರು ಒಂದು 10ರಿಂದ 12 ಜನ ಲೇಬರ್ ಇದ್ದಂಗೆ. ರೀಪರ್ ನಿಮಗೆ ನಿಮ್ಮಲ್ಲಿ ರಾಗಿ ಕಟಾವು ಮಾಡ್ಬೇಕಾ, ಭತ್ತ ಕಟಾವು ಮಾಡ್ಬೇಕಾ, ಸೋಯಾಬೀನ್ ಕಟಾವು ಮಾಡ್ಬೇಕಾ, ಸುಮಾರು ಒಂದು 2.5 ಅಡಿ ಅಗಲ, 2.5ರಿಂದ 3 ಅಡಿ ಅಗಲಕ್ಕೆ ರೀಪರ್ನು ಕೊಡ್ತಾ ಇದೀವಿ. ಒಂದು ಕಳೆ ತೆಗಿತೀರಿ, ಬದು ಏರಿಸ್ತೀರಿ, ಮೆಟೀರಿಯಲ್ ಒಂದು ಕಡೆಯಿಂದ ಒಂದು ಕಡೆ ತಗೊಂಡು ಹೋಗಕ್ಕೆ ನಿಮಗೆ ಟ್ರಾಲಿ ಹಾಕ್ತೀರಿ, ವಾಟರ್ ಪಂಪ್ ಫಿಟ್ ಮಾಡ್ಬೋದು ನೀವು, ಔಷಧಿ ಹೊಡೋಕೆ ಸ್ಪ್ರೇಯರ್ ಫಿಟ್ ಮಾಡ್ಬೋದು, ಕೊನೆಗೆ ನಿಮ್ಮ ಬೆಳೆ ಕಟಾವು ಮಾಡಲಿಕ್ಕೆ ರೀಪರ್ ಕೂಡ ಫಿಟ್ ಮಾಡ್ಬೋದು. ಇದನ್ನು ಕಂಪ್ಲೀಟ್ ಮಲ್ಟಿಪರ್ಪಸ್. ಈ ಥರ ಎಲ್ಲ ವ್ಯವಸ್ಥೆ ಇರೋ ಇನ್ನೊಂದು ಪವರ್ ವೀಡರ್ ಎಲ್ಲೂ ಇಲ್ಲ. ಪವರ್ ವೀಡರ್ ತಗೊಂಡ್ರೆ ಒಂದೇ ಕೆಲಸ ಆಗುತ್ತೆ. ಇದು ಮಲ್ಟಿಪರ್ಪಸ್ ಗೇರ್ ಡ್ರೈವ್ ವರ್ಷ SW9DL.